ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಈಸಿ, ಟೇಸ್ಟಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ ರೀ. ಈಗ ಅವಲಕ್ಕಿಯನ್ನು ದೂಸಿರ್ತದೆ, ಅದನ್ನು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ತಗೋತೀನಿ ರೀ ಅವಲಕ್ಕಿಯನ್ನು. ನೋಡಿ, ಈಗ ಈ ನೀರನ್ನು ತೆಗೆದ್ಬಿಟ್ಟು ತಗೋತೀನಿ ರೀ. ನೋಡಿ, ನೀರನ್ನು ತೆಗೆದಿದ್ದೀನಿ. ಇದಕ್ಕೆ ಇನ್ನೊಂದು ನಾಲ್ಕೈದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿಡ್ತೇನೆ ರೀ. ಅವಲಕ್ಕಿ ತುಂಬಾ ಸಾಫ್ಟಾಗಿ ನೆನಿಬೇಕು ರೀ. ನೋಡಿ, ಐದೇ ನಿಮಿಷ ಇಟ್ಟೀನಿ ರೀ. ಅವಲಕ್ಕಿ ಏನಾಗ್ಯದ, ನೀರನ್ನು ಹಿರ್ಕೊಂಡದ ಮತ್ತು ತುಂಬ ಸಾಫ್ಟಾಗಿ ನೆಂದದ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಯಾವ ಬಟ್ಲೆ ಅವಲಕ್ಕಿ ತೊಗೊಂಡಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕಿದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ಇದನ್ನೀಗ ನುಣ್ಣಗೆ ರುಬ್ಕೊಂಡಿದ್ದೀನಿ ರೀ. ಈಗ ಅದು ಅವಲಕ್ಕಿ ನೆನೆಸಿರೋ ಪಾತ್ರೆಗೆ ಇದನ್ನು ಹಾಕೋತೀನಿ ರೀ ನಾನೀಗ. ಇದನ್ನು ನೋಡ್ರಿ, ನಾವು ದಪ್ಪ ಅವಲಕ್ಕಿ ಅಂತ ಕರಿತೀವಿ. ಕೆಲವೊಬ್ರು ಇದನ್ನು ಮೀಡಿಯಮ್ ಅವಲಕ್ಕಿ ಅಂತಲೂ ಕರೀತಾರೋ. ನೀವು ತೆಳು ಅವಲಕ್ಕಿಯನ್ನಾದ್ರೂ ತೊಗೋಬೋದು, ನಡೀತದೆ ರೀ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಯಾವ ಬಟ್ಲೆ ಅವಲಕ್ಕಿ ತೊಗೊಂಡಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟೇ ಸಣ್ಣ ರವೆಯನ್ನು ಹಾಕ್ತೀನಿ ರೀ. ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದು. ನೋಡಿ, ಇನ್ನೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನಾಗ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬರ್ತದೆ ಅಂತೇಳಿ. ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ನು ಮಾಡ್ಬೋದು. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ನೀರು ಹಾಕೋಬೇಡ್ರಿ, ನೋಡಿ ನೋಡಿ ನೀರನ್ನು ಹಾಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ ನಾನು. ಇನ್ನೊಂದು ನಾಲ್ಕೈದು ಸ್ಪೂನ್ ಆಗಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಮಿಕ್ಸ್ ಆಗ್ಯದ ರೀ. ಈ ರವೆನೂ ನೆನಿಲಿ ರೀ ಒಂಚೂರು. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೇನೆ ರೀ. ನೋಡಿರಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ಯದ ರೀ ಅದು ರವೆ ನೀರನ್ನು ಹೀರ್ಕೊಂಡ. ಈಗ ಇದನ್ನು ಏನು ಮಾಡ್ತೀನಿ ರೀ, ಮಿಕ್ಸಿ ಜಾರಿಗೆ ಹಾಕೋತೀನಿ. ಇಲ್ಲಾಂದ್ರೆ ನೀವು ಒಮ್ಮೆಲೆ ಅವಲಕ್ಕಿ, ರವೆ, ಮೊಸರು ಎಲ್ಲನೂ ಒಮ್ಮೆಲೆನ ರುಬ್ಕೋಬೋದು ರೀ, ನಡೀತದ್ರಿ ಅದನ್ನು. ನೋಡಿ, ಈಗ ರವೆನೂ ಚೆಂದಾಗಿ ನೆಂದಿತ್ರಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಅದೇ ಪಾತ್ರೆಗೆ ಹಾಕ್ತೀನಿ ರೀ. ನೋಡಿರಿ, ಗಟ್ಟಿನೂ ಆಗ್ಯದ. ಇನ್ನೊಂದು ಸ್ವಲ್ಪ ಅದು ನೀರು ಹಿಡಿಸ್ತದೆ ರೀ. ಈಗ ದೋಸೆ ಹಿಟ್ಟಿನ ಹದಕ್ಕೆ ಅದರಷ್ಟೇ ನೋಡಿ ನೀರನ್ನು ಹಾಕೋತೀನಿ ರೀ ನಾನು.
ನೋಡಿರಿ, ಈಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಇದಕ್ಕೆ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇಲ್ಲಿ ನಾನು ಒಂದು ಚಿಟಿಕೆನೆ ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಸೋಡಾನ ಹಾಕಿದ್ದೀನಿ. ಅದು ಕ್ಲಿಪ್ಪು ಮಿಸ್ ಆಗ್ಯದ ರೀ, ಅದಕ್ಕೆ ಹೇಳಿ ನಾನು ಹೇಳ್ತಾ ಇದ್ದೀನಿ. ಇದರಲ್ಲೇ ಈಗ ಸ್ವಲ್ಪ ಚಿಟಿಕೆ ಸೋಡಾನನ್ನು ಹಾಕ್ಕೊಂಡ್ಬಿಟ್ಟು ಒಂದೇ ಡೈರೆಕ್ಷನ್ದಾಗ ಒಂದು ಎರಡು ನಿಮಿಷ ನೀಟಾಗಿ ತಿರುಗಿಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಆಲ್ರೆಡಿ ತವೇನೂ ಕಾಯ್ದದ. ನೋಡಿ, ಸಣ್ಣ ಸಣ್ಣ Pancake ಥರ ಹಾಕ್ತೀನಿ ರೀ. ನೋಡಿ, ಇದನ್ನು ಹೆಲ್ದಿ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ನಾನು ಇಲ್ಲಿ ವೆಜಿಟೇಬಲ್ಸ್ಗಾಗಿ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯನ್ನು ನಾನು ಹಾಕ್ತಾಯಿದ್ದೀನಿ. ನೀವು ಟೊಮೆಟೊ ಬೇಕಾದ್ರೂ ಹಾಕೋಬೋದು, ನಡೀತದೆ. ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಅದನ್ನು ಹಾಕಿರಿ. ಇಲ್ಲ ಪ್ಲೇನ್ ಹಾಗೇನೆ ಮಾಡ್ಕೋತೀನಿ ಅಂದ್ರೆ ಹಾಗೇನೂ ಮಾಡ್ಕೊರಿ, ನಡೀತದೆ. ನಾನು ಎರಡೂ ರೀತಿ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ಆದಷ್ಟು ಇದು ಏನಾಗ್ತದೆ ರೀ, ಅವಲಕ್ಕಿ ಹಾಕಿರೋದ್ರಿಂದ ಸಾಫ್ಟಾಗೇ ಬರ್ತವೆ, ಇವು ಕ್ರಿಸ್ಪಿ ಬರೋದಿಲ್ಲ. ಮತ್ತು ಒಮ್ಮೆಲೆ ಗ್ಯಾಸನ್ನು ಹೈ ಫ್ಲೇಮ್ದಲ್ಲಿಟ್ಟು ತೆವಿ ಕಾಯಿ ತಂದ್ರೂ ಅದು ಏಳಲ್ರಿ, ಅದು ತಮ್ಮ ಅವಲಕ್ಕಿ ಇರೋದ್ರಿಂದ ಅಂಟ್ಕೊಂಡ್ಬಿಡ್ತದೆ. ಆದಷ್ಟೇ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ತುಂಬಾ ತೆವಿ ಕಾಯಿ ಬರ್ತದೆ ಇದಕ್ಕೆ. ನೋಡಿ, ಸಾಫ್ಟಾಗಿಯೇ ಎಷ್ಟು ಚೆನ್ನಾಗಿ ಅವಲಕ್ಕಿ Pancake ಅಂತಲೂ ಕರಿಬೋದು, ಅಥವಾ ನೀವು ಇದನ್ನು ಏನು ಮಾಡ್ಬೋದು, ಉತ್ತಪ್ಪ ಅಂತಲೂ ಕರಿಬೋದು, ನಡೀತದೆ. ನೋಡಿ, ಇನ್ನೊಂದು ಪ್ಲೇನನ್ನು ಹಾಕಿ ತೋರಿಸ್ತೇನೆ. ಆದರೆ ಏನು ಹೇಳ್ತಾ ಇದ್ದೀನಿ, ಇವು ಕ್ರಿಸ್ಪಿ ಬರಲ್ಲ, ಸಾಫ್ಟಾಗಿಯೇ ಬರ್ತವೆ. ನೋಡಿ, ತುಂಬ ತೆಳುವೂ ಹಾಕಕ್ಕೆ ಬರೋದಿಲ್ಲ ರೀ, ಅಷ್ಟೇ ದಪ್ಪ ದಪ್ಪಾಗಿಯೇ ಹಾಕೋಬೋದು. ನೋಡಿ, ಎರಡೂ ರೀತಿ ಮಾಡಿ ತೋರಿಸಿದ್ದೀನಿ, ನಿಮಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಮಾಡ್ಕೋಬೋದು. ನೋಡಿ, ಕಲರ್ನು ದೋಸೆದು ಎಷ್ಟು ಚೆನ್ನಾಗಿ ಬಂದಿರ್ತದೆ. ನೋಡಿ, ಎರಡೂ ರೀತಿ ಎರಡೆರಡನ್ನು ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಅಕ್ಕಿ ಬೇಳೆ ನೆನೆ ಹಾಕಿಲ್ಲ ಅಂದ್ರೂ ಮಾಡ್ಕೋಬೋದು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಾವೆ ನೋಡಿರಿ, ಕಲರ್ನು ಎಷ್ಟು ಚೆನ್ನಾಗಿ ಬಂದಾವೆ ನೋಡಿ. ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟ್ ಇರ್ತಾವೆ. ನೀವೊಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡ್ಕೊಂಡ್ರಂದ್ರೆ ನೀವೇನು ಮಾಡ್ತಾ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ. ಇಲ್ಲ ಪ್ಲೇನ್ ಹಾಕೊಂಡ್ರೆ ನೀವು ಆಲೂಗಡ್ಡೆ ಪಲ್ಯ ಅಥವಾ ಬರೀ ಚಟ್ನಿ ನಡೀತಿತ್ತು ಅಂದ್ರೆ ಚಟ್ನಿನೂ ಮಾಡ್ಕೊರಿ. ನೋಡಿ, ತುಂಬ ಟೇಸ್ಟಿಯಾಗಿರುವಂಥ ಇದನ್ನು ಅವಲಕ್ಕಿ Pancake ಅಂತಲೂ ಕರಿಬೋದು ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್.